ನಮಸ್ಕಾರ ಇಡೀ ಕರ್ನಾಟಕ ಜನತೆಗೆ. ನಮ್ಮ ಹೆಸರು RB Patil, high court ವಕೀಲರು, ಬೆಂಗಳೂರು. ಇಂದು ಓಂ ಶ್ರೀ ಸಾಯಿರಾಮ್ ಕಲಾ ಸಾಂಸ್ಕೃತಿಕ ವೇದಿಕೆಯಿಂದ ಪೌರಾಣಿಕ ನಾಟಕ ಕುರುಕ್ಷೇತ್ರ ನಮ್ಮ ಬೆಂಗಳೂರಿನ ಟೌನ್ ಹಾಲ್ ಪಕ್ಕದಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಮಂಜುಳಾ, ಮೈಸೂರು ಮಂಜುಳಾ ಜೂನಿಯರ್ ಮಾಲಶ್ರೀ ಇವರು ಆಯೋಜನೆಯಲ್ಲಿ ತುಂಬ ಅದ್ಭುತವಾದ ಒಂದು ಪೌರಾಣಿಕ ನಾಟಕ. ಈ ನಾಟಕವನ್ನು ನೋಡಲು ನಾವು ಇಡೀ ನಮ್ಮ ವಕೀಲರ ತಂಡ ಮತ್ತು ನಮ್ಮ ಸ್ನೇಹಿತರು ಎಲ್ಲರೂ ಕೂಡಿ ಒಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕವನ್ನು ನೋಡಲು ಬಂದಿದ್ದೇವೆ. ನಮ್ಮ ಮೈಸೂರು ಮಂಜುಳಾ ಅವರು ಒಬ್ಬರೇ 4 ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಎಂಥ ಅದ್ಭುತ ಅಂದರೆ, ಒಬ್ಬ ಮಹಿಳೆ 4 ಪಾತ್ರದಲ್ಲಿ ಅಭಿನಯಿಸುವುದಂದರೆ it's not A ತುಂಬ ದೊಡ್ಡ ವಿಚಾರ. ರುಕ್ಮಿಣಿ, ಗಾಂಧಾರಿ, ದ್ರೌಪದಿ ಒಬ್ಬರೇ ಇಡೀ ಕುರುಕ್ಷೇತ್ರ ನಾಟಕವನ್ನು ಅವರು ಕವರ್ ಮಾಡಿ ಅದ್ಭುತವಾಗಿ ಮನೋರಂಜನೆ ನೀಡಿದ್ದಾರೆ. ಈ ಮಾಸ್ TV ತುಂಬ ಅದ್ಭುತವಾದ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಕೊಡ್ತಾ ಇದೆ. ನಮ್ಮ ಸಹೋದರಾದಂಥ ಡಾಕ್ಟರ್ ಕರಣ್ ಸರ್ ನೇತೃತ್ವದಲ್ಲಿ, ಶಿವಕುಮಾರ್ ರೆಡ್ಡಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಅದ್ಭುತವಾದ ಕ್ಯಾಮ್ರಾಮ್ಯಾನ್ ಅವರ ಒಂದು ಕೈ ಚಳಕದಿಂದ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಮಾಸ್ TV ಅದ್ಭುತವಾದ ಕಾರ್ಯಕ್ರಮಗಳನ್ನು ನೀಡಿ ಮನೋರಂಜನೆ ಕೊಡಬೇಕಾಗಿ ಮಾಸ್ TV ಮಾಲೀಕರ ನೇತೃತ್ವ ತಂಡಕ್ಕೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ರೈಮಾನ್ ಅಂತಂದು ಮಾಸ್ ಟಿವಿಲಿಂದ ಬಂದಿದ್ದೀನಿ. ಸರ್, ಇಲ್ಲಿ ರಕ್ತರಾತ್ರಿ ಕುರುಕ್ಷೇತ್ರ ನಾಟಕ ನಡೀತಾ ಇದೆ. ತಾವು ಬಂದಿರೋದು ಎಲ್ಲಿಂದ ಬಂದಿದೆ ಅಂತ ಹೇಳ್ಬೇಕು.
ನಾವು ಬೆಂಗಳೂರಲ್ಲೇ ಇರೋದು, ಬೆಂಗಳೂರಿಂದ ಬಂದಿದ್ವಿ. ನಾವು ನಮ್ಮ ಸ್ನೇಹಿತರು, ಹೈಕೋರ್ಟ್ ವಕೀಲರು ಎಲ್ಲ ಬಂದಿದ್ದೀವಿ. ಇದು ಕುರುಕ್ಷೇತ್ರ ನಾಟಕ ಅಂತ ಹೇಳ್ಬಿಟ್ಟು ನಮ್ಮ ಮೈಸೂರು ಮಂಜುಳಾ ಅಂತ ಜೂನಿಯರ್ ಮಾಲಾಶ್ರೀ ಅವರು ಪ್ರತಿ ವರ್ಷವೂ ಈ ಥರ ಪ್ರೋಗ್ರಾಮ್ ಮಾಡ್ತಾನೆ ಇದ್ದಾರೆ. ಬೇರೆ ಬೇರೆ ಥರ ಎಲ್ಲ ನಾಟಕಗಳು ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಗಳೆಲ್ಲ ಮಾಡ್ತಾಯಿದ್ದಾರೆ. ಅವ್ರದ್ದು ಸಂಘಟನೆ ಬಂದು ಮೂಡ್ಲುಪಾಳ್ಯದಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಅಲ್ಲಿ ವಿದ್ಯೆ ಪ್ರಾಕ್ಟೀಸ್ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟು ವರ್ಷಕ್ಕೆ ಒಂದು ಸಲ ಎರಡು ಸಲ ಪ್ರೋಗ್ರಾಮು ಆಚರಿಸ್ತಾರೆ. ಆ ಪ್ರೋಗ್ರಾಮಲ್ಲಿ ನನ್ನ ಮತ್ತು ನಮ್ಮ ಸ್ನೇಹಿತರೆಲ್ಲ ಇನ್ವೈಟ್ ಮಾಡಿದರು. ಅದಕ್ಕೆ ಇದು ಕುರುಕ್ಷೇತ್ರ ಡ್ರಾಮಾ ಅಂತ ಹೇಳ್ಬಿಟ್ಟು ಅವರು ನಡೆಸ್ತಾಯಿದ್ರು. ಅದಕ್ಕೆ ನಾವು ಬಂದು ಅವ್ರಿಗೆ ಪ್ರೋತ್ಸಾಹಿಸ್ತಾ ಇದ್ದೀವಿ. ಇದು ಈ ಪ್ರೋಗ್ರಾಮು ಇದೇ ಥರ ಯಾವಾಗಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ ನಾವು ಹಾರೈಸ್ತೀವಿ.
ನಮಸ್ತೆ, ಸರ್, ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಮ್ಮ ಸ್ನೇಹಿತರು ಯಾರು ಊಹೆ ಮಾಡತಕ್ಕಂಥ ಒಂದು ಅತ್ಯಾಧುನಿಕ ನಾಟಕ ಮಾಡ್ತಾಯಿದ್ದಾರೆ, ಕುರುಕ್ಷೇತ್ರ ಅಂತೇಳಿ. ನನ್ನ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಬೋದು ನಮ್ಮ ಮೈಸೂರು ಮಂಜುಳ ಅವರು. ಅವರಲ್ಲಿರ್ತಕ್ಕಂಥ ಕಲೆ ನನ್ನೂ ಎರಡು ಸಲ ಸ್ಟುಡಿಯೋ ಕರೆದ್ರು. ನಾವು ನಮ್ಮ ವಕೀಲರು, ಹೈಕೋರ್ಟ್ ವಕೀಲರು ಮತ್ತು ರಂಗಸ್ವಾಮಿ ಅವರು ಮೇಡಮ್ ಓದಿ ಅವರ ನಟನೆ ಯಾವುದೇ ಅಂದರೆ ಯಾವುದೋ ಫಿಲಿಮ್ ಮಾಡ್ತಾಯಿದ್ದಾರೆ. ಅವ್ರ ನಟನೆ ಭಾಳ ಇಷ್ಟ ಆಯಿತು. ಶಾರ್ಟ್ಲಿ ಯಾವುದೋ ಮೂವಿ ಬತ್ತು ಮಾಡ್ತೀನಿ ಅಂತ ಹೇಳಿದ್ದಾರೆ, ಖುದ್ದು ಖುಷಿ ಆಯಿತು. ಯಾವುದೋ ನಾಟಕ ಬೇರೆ ಮಾಡ್ತಾಯಿದ್ದಾರೆ. ಜೊತೆಗೆ ಈ ಒಂದು ಮಧ್ಯೆ ಏನು ಕುರುಕ್ಷೇತ್ರ ಅಂತೇಳಿ ಅವರು ಕೆಲವರು ನಾಟಕದಲ್ಲಿ ಒಂದು ಪಾತ್ರ ಮಾಡೋದಕ್ಕೆ ಹರಸಾಹಸ ಪಡ್ತಾರೆ. ಅದರಲ್ಲೂ ನಮ್ಮ ಮೈಸೂರು ಮಂಜುಳ ಅವರು 4 ಅಭಿನಯ ಪಾತ್ರ ಮಾಡ್ತಿದ್ದಾರೆ. ಯಾಕೆಂದರೆ ಅಷ್ಟು ಮಾಡ್ತೀನಿ, ಜನರ ಮನಸ್ಸು ಗೆದ್ದೇ ಗೆಲ್ತೀವಿ ಅಂತೇಳಿ ಏನು ನಮ್ಮ ಮೇಡಮ್ ಅವರು ಒಂದು ಉದ್ದೇಶ ಬಂದಿದ್ದಾರೆ. ಅವರ ಕಂಡ ಕನಸುಗಳು ನನಸಾಗಲಿ. ಇದೇ ರೀತಿ ಕರ್ನಾಟಕದ ಹೆಚ್ಚೆಚ್ಚು ನಾಟಕಗಳು ಮಾಡಿಕೊಂಡು ಈಗಾಗಲೇ ಅವರೇನು ಒಂದು ಮಿನಿ ಮಹಾರಾಷ್ಟ್ರ ಅಂತೇಳಿ ಅವರು ಖ್ಯಾತಿ ಪಡೆದಿದ್ದಾರೆ. ರಿಯಲ್ ಆಗಿ ಅವರು ಮಹಾರಾಷ್ಟ್ರ ಹತ್ರನೇ ಹೆಸರು ಮಾಡಲಿ ಅಂತ ಹೇಳ್ತಾ ನನ್ನ ಸ್ನೇಹಿತರಿಗೆ ಒಂದು ವಿಶ್ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆತ್ಮೀಯ ಬಂಧುಗಳೇ, ಪ್ರೀತಿ ನಮಸ್ಕಾರ. ವಾಹಿನಿ ಎಲ್ಲ ವೀಕ್ಷಕರಿಗೆ ನನ್ನ ಪ್ರೀತಿಯ ಶುಭಾಶಯಗಳು. ನಾಟಕ ಅದು ನಮ್ಮ ಸಂಸ್ಕೃತಿಯ ಅಭಿವ್ಯಕ್ತಿ. ನಮ್ಮ ಮಹಾಭಾರತ ರಾಮಾಯಣದ ಆದಂಥ ಎಲ್ಲ ಹೆಚ್ಚಿನ ಒಂದು ಪ್ಲಾಟ್ಸನ್ನು ನೋಡೋ ನಮಗೆ ಅರ್ಥ ಆಗೋದಂಥದ್ದು ಧರ್ಮ ಮತ್ತು ಅಧರ್ಮದ ಮಧ್ಯೆ ಇರುವಂಥ ಒಂದು ಸಂಘರ್ಷ. ಕೊನೆಗೂ ಧರ್ಮವೇ ಯಾವತ್ತೂ ಗೆಲ್ಲೋದು ಅಂಥೇಳಿ. ಅದಕ್ಕೆ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಶ್ರೀಕೃಷ್ಣ ಗೀತೆಯಲ್ಲಿ ಹೇಳಿರೋದು. ಅರ್ಜುನಿಗೆ ಗೀತೋಪದೇಶ ಮಾಡಿದಾಗ ಮಹಾಭಾರತ ಈ ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲಿ ಅಂಥ ಒಂದು ಸುಂದರವಾದಂಥ ಕಾರ್ಯಕ್ರಮ ಇಲ್ಲಿ ನಮ್ಮ ಸಾಯಿರಾಮ್ ಕಲಾ ಸಾಂಸ್ಕೃತಿಕ ವೇದಿಕೆಯವರು ಇಲ್ಲಿ ಮಾಡ್ತಾ ಇದ್ದಾರೆ. ಗುರುಸ್ವಾಮಿಯವರ ಸಂಗೀತ ನಿರ್ದೇಶನದಲ್ಲಿ ನನ್ನ ಬಹಳ ಆತ್ಮೀಯರಾದಂಥ ಜೂನಿಯರ್ ಮಾಲಾಶ್ರೀ ಅಂತ ಅವ್ರನ್ನ ಕರೀತಾರೆ ನಮ್ಮ ಮಂಜುಳಾ ಅವರು, ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಅವರ ಪ್ರೀತಿಯ ಒಂದು ಕರೆಗೆ ಬಂದಿದ್ದೀನಿ. ನಾವೆಲ್ಲ ಹೀಗೆ ನಮ್ಮ ಸಂಸ್ಕೃತಿಗೆ ನಾವು ಬೆಂಬಲವನ್ನು ಯಾವತ್ತೂ ಕೊಡಲೇಬೇಕು. ಯಾಕೆಂದರೆ ಇಡೀ ನಮ್ಮ ಕನ್ನಡದ ಸಾಂಸ್ಕೃತಿಕ ವೈಭವದಲ್ಲಿ ರಂಗಭೂಮಿಗೆ ದೊಡ್ಡ ಒಂದು ಪ್ರಾಶಸ್ತ್ಯ ಇದೆ. ಯಾವತ್ತು ರಂಗಭೂಮಿ ಅದು ಜೀವಂತ ಕಲೆ, ಅದು ಏನು ಅದು ಕಲಾಕ್ಷೇತ್ರ, ಇದು ಕಲೆಯ ದೇಗುಲ ಇದು. ಇಲ್ಲಿ ಇಂಥ ಕಾರ್ಯಕ್ರಮ ಆಗ್ತಾರೆ, ತುಂಬ ಸಂತೋಷ. ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಲಿ, ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ನಾನು ಈ ಒಂದು ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಹೆಮ್ಮೆ ಪಡ್ತೀನಿ. ಒಳ್ಳೆಯದಾಗಲಿ ಸರ್.
ನಮ್ಮ ಹೆಸರು ಸೆಲ್ವಂ ಅಂತೇಳಿ, ಸಮಾಜ ಸೇವಕರು ಹಾಗೂ ನಮ್ಮ ಜೇನುಗೂಡು ಬಳಗದ ಅಧ್ಯಕ್ಷರು. ಮೈಸೂರು ಮಂಜುಳ ನಮಗೆ ತುಂಬ ಆತ್ಮೀಯರು. ಎಲ್ಲ ಕಲಾವಿದರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಮೈಸೂರು ಮಂಜುಳಾ ಅವರು ಸುಮಾರು ವರ್ಷದಿಂದ ನನಗೆ ಪರಿಚಯ. ಅವರು ರಂಗಭೂಮಿಯಲ್ಲಿ ತುಂಬ ಹೆಸರುವಾಸಿ ಅವರು. ಅವರು ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಒಂದು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದೀನಿ. ನಾನು ನಾಟಕನ ವೀಕ್ಷಣೆ ಮಾಡಿದೆ, ತುಂಬ ಚೆನ್ನಾಗಿ ಮೂಡಿ ಬಂತು.
ತುಂಬ ಜನರು ಈ ನಾಟಕನ ವೀಕ್ಷಣೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೈಸೂರು ಮಂಜುಳಾ ಮೇಡಮ್ ಅವರು ಹೆಚ್ಚಿನ ರೀತಿಯಲ್ಲಿ ಅವರು ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಲಿ, ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ವೇದಿಕೆ, ಸುಮಾರು ಜನರಿಗೆ ವೇದಿಕೆ ಅವರು ಇದು ಮಾಡಿಸ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೂ ಧನ್ಯವಾದಗಳು. ನಾನು ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಅವರು ನನ್ನ ಗೆಸ್ಟಾಗಿ ಕರೆದಿದ್ದಕ್ಕೆ ಅವ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ನಾಟಕ ಬಹಳ ಚೆನ್ನಾಗಿತ್ತು. ಕುರುಕ್ಷೇತ್ರ ತುಂಬ ಹಿಂದೆ ನೋಡಿದ್ದೆ, ಮತ್ತೆ ನೋಡಬೇಕು ಅಂತ ಅನ್ನಿಸ್ತು. ಮೈಸೂರು ಮಂಜುಳ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ಅದನ್ನು ನೋಡಬೇಕು ಅಂತಲೇ ನಾನು ಬಂದೆ. ಬಹಳ ಭಾಳ ಚೆನ್ನಾಗಿತ್ತು. ಒಂಥರ ನನಗೆ ಹಳೆಯ ನೆನಪುಗಳು. ನಾನು ಕೂಡ ಈ ಥರ ನಾಟಕಗಳಲ್ಲಿ ಅಭಿನಯಿಸಿ ಆಮೇಲೆ ಚಿತ್ರನಟಿಯಾಗಿ ಈಗ ನಿಮ್ಮ ಮುಂದೆ ನಿಂತಿದ್ದೀನಿ ಇಷ್ಟು ಮಟ್ಟಿಗೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಆ ಮಕ್ಕಳ ನೃತ್ಯ ಆಗಿರ್ಬೋದು, ಆ ಸ್ಟೇಜು, ಆ ವೇಷಭೂಷಣಗಳು ಎಲ್ಲವೂ ಎಲ್ಲವೂ ಪಕ್ಕವಾಗಿತ್ತು. ಮತ್ತು ಇದನ್ನು ಕಲಿಸಿದ ಗುರುಸ್ವಾಮಿಯವರು ಎಲ್ಲ, ಅವರ ಬಳಗ ಎಲ್ಲರೂ ಬಹಳ ಚೆನ್ನಾಗಿ ತಮ್ಮ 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 ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ನಮ್ಮ ಮೈಸೂರು ಮಂಜುಳಾ ಅಂತೂ ಭಾಳ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ರು. ಶುಭಾಶಯಗಳು ಎಲ್ಲರಿಗೂ, ನಿಮಗೂ ಶುಭಾಶಯಗಳು.
ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಕಲಾವಿದ ಚಲನಚಿತ್ರ ನಟ ಶಿವಕುಮಾರ್ ಆರಾಧ್ಯ. ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಓಂ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಕುರುಕ್ಷೇತ್ರ ಅನ್ನತಕ್ಕಂಥ ಒಂದು ಅದ್ಭುತವಾದ ಪೌರಾಣಿಕ ನಾಟಕವನ್ನು ಆಯೋಜನೆ ಮಾಡಿದ್ರು. ನಾವೆಲ್ಲರೂ ಬೆಳಗ್ಗೆಯಿಂದ ಈ ನಾಟಕವನ್ನು ನೋಡಿ ನಮ್ಮ ಕಣ್ಣು ಮತ್ತು ಮನಸ್ಸು ತುಂಬಿ ಬಂತು. ಇವತ್ತು ಪೌರಾಣಿಕ ನಾಟಕಗಳಲ್ಲಿ ಕಲಾವಿದರ ಪ್ರತಿಭೆಯನ್ನು ನೋಡೋದಕ್ಕೆ ಒಂದು ಅದ್ಭುತವಾದ ಅವಕಾಶ ಇರುತ್ತೆ. ಹಾಗೆ ನಾಡಿನ ಹಲವಾರು ಸಾಧಕರನ್ನ ಗುರುತಿಸಿ ಇವತ್ತು ಇಲ್ಲಿ ಗೌರವಿಸಿದ್ದಾರೆ, ಸನ್ಮಾನಿಸಿದ್ದಾರೆ, ಅವರುಗಳಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಬಹಳಷ್ಟು ಕಲಾವಿದರಿಗೆ ಅವರು ಪ್ರೋತ್ಸಾಹ ನೀಡ್ತಾ ಇರ್ತಾರೆ. ಅವರು ಕೂಡ ಭಗವಂತ ಎಲ್ಲ ರೀತಿಯ ಯಶಸ್ಸು ಕೊಡಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ. ನಮಸ್ಕಾರ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎನ್ ನರಸಿಂಹಮೂರ್ತಿ ಅಂತ ಅಂದ್ಬಿಟ್ಟು ಒಂದು ಟೆಲಿಕಾಮ್ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಒಬ್ಬ ಅಧ್ಯಕ್ಷನಾಗಿ ಮತ್ತು ಸಮಾಜ ಸೇವಕನಾಗಿ ಮತ್ತು ಒಂದು ಚಿತ್ರ ನಿರ್ಮಾಪಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆದರೆ ಇವತ್ತು ಏನು ಓಂ ಸಾಯಿ ಶ್ರೀರಾಮ್ ಅನ್ನೋ ಒಂದು ವೇದಿಕೆ, ಕಲಾ ವೇದಿಕೆಯಿಂದ ಇವತ್ತು ಕುರುಕ್ಷೇತ್ರ ಎಂಬ ಒಂದು ನಾಟಕನ ಆಯೋಜನೆ ಮಾಡಿದರು. ಅದು ಬಂದು ಈ ಮಂಜುಳಾ ಅಂದರೆ ಏನು ಜೂನಿಯರ್ ಮಾಲಾಶ್ರೀ ಅಂತಲೇ ಫೇಮಸ್ ಆದಂಥ ಮೈಸೂರು ಮಂಜುಳಾ ಅವರು ಇವತ್ತು ಭಾಳ ಚೆನ್ನಾಗಿ ಇದನ್ನು ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಜೊತೆಗೆ ಅವರು ಸುಮಾರು ನೂರಾರು ಜನ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಒಂದು ಡ್ಯಾನ್ಸ್ ಕ್ಲಾಸ್ ಇರ್ಬೋದು, ಅಥವಾ ಕರಾಟೆ ಕ್ಲಾಸ್ ಇರ್ಬೋದು, ಒಂದು ಹಾಡುಗಾರಿಕೆ ಇರ್ಬೋದು, ಅಥವಾ ನೃತ್ಯ ಇರ್ಬೋದು, ಪ್ರತಿಯೊಂದು ಕೂಡ ಅವರು ನಡೆಸ್ಕೊಂಡು ಹತ್ತಾರು ಜನಗಳಿಗೆ ಒಂದು ಅನುಕೂಲ ಆಗಬೇಕು, ಕಲಾವಿದರು ಹುಟ್ಟಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ಒಂದು ಒಳ್ಳೆ ಕಾರ್ಯನ ಮಾಡ್ತಾ ಇದ್ದಾರೆ. ನಮಗೆ ಭಾಳ ಖುಷಿ ಆಯಿತು. ಅವರು ಚೆನ್ನಾಗಿ ಬೆಳೀಲಿ, ಅವರು ಸಂಸ್ಥೆ ಚೆನ್ನಾಗಿ ಬೆಳೀಲಿ ಅಂತ ನಾವು ಆಶಿಸ್ತೀವಿ. ಜೊತೆಗೆ ನಮ್ಮ ಸಪೋರ್ಟು ಕೊನೆವರೆಗೂ ಇರುತ್ತೆ ಅಂತ ಹೇಳ್ತಾ ಹೇಳ್ತಾ ನನಗೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಕೂಡ ನಾನು ಮಾತು ಮುಗಿಸ್ತೀನಿ. Thank you.
Om Shri Sairam ಸಾಂಸ್ಕೃತಿಕ ಕಲಾವೇದಿಕೆ ಈಗ ಒಂದು 15 ವರ್ಷಗಳಿಂದ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟು ಸದಾಕಾಲ ಇದೇ ರೀತಿ ಇರಲಿ. ಕಲೆನೇ ಜೀವ ಅಂತ ಅಂದ್ಕೊಂಡು ನಾವು ಕಲೆ ಬಿಟ್ಟರೆ ನಮಗೆ ಬೇರೆ ವಿಚಾರ ಗೊತ್ತಿಲ್ಲ. ಹಾಗಾಗಿ ಇದನ್ನೇ ಹೇಳ್ಕೊಂಡು ಬರ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಸಹ ಇದೆಲ್ಲ ಇದೇ ಥರ ನಮಗೆ ಕೊನೆವರೆಗೂ ಇರಲಿ ಅಂತ ಈ ಮೂಲಕ ಕೇಳ್ಕೊತೀನಿ.